ಇವತ್ತು ಆ ಸಕ್ಕರೆ ಕಾರ್ಖಾನೆಗಳು ಕೂಡ ಕಾರ್ಪೊರೇಟ್ ಸಂಸ್ಥೆಯಾಗಿ ಬದಲಾಗ್ತಾ ಇದ್ದಾವೆ. ಮುಧೋಳದಲ್ಲಿ ಒಂದು ಸಕ್ಕರೆ ಕಾರ್ಖಾನೆಯ ಕುತಂತ್ರದಿಂದಾಗಿ ಸುಮಾರು ರೈತ ನಲವತ್ತು ಟ್ರ್ಯಾಕ್ಟರ್ಗಳ ಬೆಂಕಿ ಹಚ್ಚುವಂತ ಕುತಂತ್ರವನ್ನ ಸಮೀರವಾಡಿ ಸಕ್ಕರೆ ಕಾರ್ಖಾನೆಯವರು ಮಾಡಿದ್ರು. ಈ ವೇದಿಕೆ ಮುಖಾಂತರ ಖಂಡಿಸ್ಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ ನಾನು. ಬಂಧುಗಳೇ, ಈಗಾಗಲೇ ಹೋರಾಟದ ಬಗ್ಗೆ ಸಾಕಷ್ಟು ವಿಷಯಗಳನ್ನು ನಮ್ಮ ಹಿರಿಯರು ಮಾತಾಡಿದ್ದಾರೆ. ಆದರೆ ಇವತ್ತು ಆಗ್ತಕ್ಕಂಥ ಪ್ರಸ್ತುತವಾಗಿ ಪ್ರಚಲಿತವಾಗ್ತಕ್ಕಂಥ ಕಬ್ಬು ಮತ್ತು ಮೆಕ್ಕೆಜೋಳದ ಬಗ್ಗೆ ಸರ್ಕಾರದ ಗಮನ ಸೆಳೆಯಬೇಕಾಗಿದೆ. ಕರ್ನಾಟಕದಲ್ಲಿ ಸುಮಾರು ಎಪ್ಪತ್ತಾರು ಸಕ್ಕರೆ ಕಾರ್ಖಾನೆಗಳು ಕೆಲಸ ಮಾಡ್ತಿದ್ದಾವೆ. ಇವತ್ತು ಆ ಸಕ್ಕರೆ ಕಾರ್ಖಾನೆಗಳು ಕೂಡ ಕಾರ್ಪೊರೇಟ್ ಸಂಸ್ಥೆಯಾಗಿ ಬದಲಾಗ್ತಾ ಇದ್ದಾವೆ. ರೈತರಿಂದ ಕಟ್ಟಿದಂಥ ಸಕ್ಕರೆ ಕಾರ್ಖಾನೆಗಳು ಕೂಡ ಇವತ್ತು ಶಾಸಕರ, ಸಚಿವರ ಕೈಗೊಂಬೆಗಳಾಗಿ ಅವರ ಹಿಂಬಾಲಕರ ಕೈಯಾಗಿ ಸಿಕ್ಕು ಸಹಕಾರ ಸಂಘದ ಸಕ್ಕರೆ ಕಾರ್ಖಾನೆಗಳು ಕೂಡ ಇವತ್ತು ಕಾರ್ಪೊರೇಟ್ ಸಂಸ್ಥೆ ವಲಯ ಆಗತಕ್ಕಂಥ ಭಾಳ ಖೇದಕರ ಸಂಗತಿ ಅಂತ ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಕಬ್ಬಿನ ಬೆಳೆಯಿಂದ ರಾಜ್ಯ ಸರ್ಕಾರಕ್ಕೆ ಸಾಕಷ್ಟು ರಾಜ್ಯ ಸಂಗ್ರಹ ಕೊಡ್ತಕ್ಕಂಥದ್ದು, ಉದ್ಯಮಗಳನ್ನು ಉದ್ಯೋಗಗಳ ಕೊಟ್ಟಂತಕ್ಕದ್ದು ಮತ್ತು ಹಲವಾರು ಒಂದು ಉದ್ಯಮಿಯಾಗಿ ಬೆಳೆದಂಥದ್ದು ಅದು ರೈತರಿಂದ ಮಾತ್ರ. ಆದರೆ ಇವತ್ತು ಪ್ರತಿ ವರ್ಷ ಸರ್ಕಾರ ಮಾಡಿದಂಥ ಎಡವಟ್ಟಿನಿಂದಾಗಿ ನಾವು ಕಬ್ಬು ಬೆಳೆಗಾರರು, ರೈತರು ಬೀದಿಗೆ ಬಿದ್ದು ಹೋರಾಟ ಮಾಡೋದ್ರ ಮುಖಾಂತರ ನಮ್ಮ ದರವನ್ನು ಕೇಳುವಂಥ ಪರಿಸ್ಥಿತಿ ಬಂದಿದೆ. ತಾವು ಬೆಳಗಾವದಲ್ಲಿ ನೋಡಿರ್ಬೋದು, ನವೆಂಬರ್ ತಿಂಗಳಲ್ಲಿ ಅಂತ ಹೋರಾಟ ಯಾವ ರೀತಿ ಆಗೈತೆ ಅನ್ನುವಂಥದ್ದನ್ನು ಸರ್ಕಾರ ಗಮನಿಸಬೇಕು. ಇದು ಕೂಡ ಸರ್ಕಾರ ರೈತರ ಹೊಟ್ಟೆ ಕಿಚ್ಚು, ರೈತರ ಹೋರಾಟ ಪ್ರತಿಭಟನೆ ಬಂದಾಗ ಸರ್ಕಾರ ತನ್ನ ಗಮನ ಸೆಳೆಯಿತು. ಆದರೂ ಕೂಡ ಇವತ್ತು ಸರ್ಕಾರ ಅವತ್ತು ಮಾಡಿದಂಥ ಆದೇಶ ಯಾವ ರೈತರ ಕೈಗೆ ಕೆಳಗಟ್ಟು ಕೈಗೆಟುಕುವುದಿಲ್ಲ. ನೀವು ಹನ್ನೊಂದು ಪಾಯಿಂಟ್ ಇಪ್ಪತ್ತೈದು ರಿಕವರಿ ಆಧಾರ ಮೇಲೆ ಮಾಡ್ತಕ್ಕಂಥ ಐವತ್ತು ರೂಪಾಯಿ ಪ್ಲಸ್ ಐವತ್ತು ರೂಪಾಯಿ ಇದು ಮಾನದಂಡ ಆದೇಶ ಸರಿ ಇಲ್ಲ. ಏಳು ಹನ್ನೊಂದು ಎರಡು ಸಾವಿರ ಇಪ್ಪತ್ತೈದರಂದು ಮಾಡಿದಂಥ ಆದೇಶವನ್ನು ವಾಪಸ್ ಪಡ್ಕೋಬೇಕು. ಇವತ್ತು ಪ್ರತಿಯೊಬ್ಬ ರೈತರಿಗೂ ಕೂಡ ಮುನ್ನೂರು ರೂಪಾಯಿ ತಲುಪುವಂಥ ವ್ಯವಸ್ಥೆಯನ್ನು ನೀವು ಮಾಡ್ಬೇಕನ್ನೋದು ಸರ್ಕಾರಕ್ಕೆ ನಾನು ಈ ವೇದಿಕೆ ಮುಖಾಂತರ ಒತ್ತಾಯ ಮಾಡ್ತಾ ಇದ್ದೀನಿ. ಸಚಿವರು ಇವತ್ತು ರಾಜ್ಯಾದ್ಯಂತ ಹೋರಾಟ ಮಾಡಿದಾಗ ಯಾವ ರೈತ ಮುಖಂಡರನ್ನು ವಿಶ್ವಾಸ ತೆಗೆದುಕೊಳ್ಳದೆ ಇವತ್ತು ಏಕಪಕ್ಷೀಯವಾಗಿ ನಿರ್ಧಾರ ತಗೊಂಡ ಆದೇಶವನ್ನು ಈ ವೇದಿಕೆ ಮುಖಾಂತರ ನಾವು ಖಂಡಿಸಲಿಕ್ಕೆ ಇಚ್ಛೆಪಡ್ತಾ ಅಂತ ಹೇಳಕ್ಕೆ ಇಚ್ಛೆಪಡ್ತಾ ಇದ್ದೇನೆ. ಮುಧೋಳದಲ್ಲಿ ಒಂದು ಸಕ್ಕರೆ ಕಾರ್ಖಾನೆಯ ಕುತಂತ್ರದಿಂದಾಗಿ ಸುಮಾರು ರೈತ ನಲವತ್ತು ಟ್ರ್ಯಾಕ್ಟರ್ಗಳ ಬೆಂಕಿ ಹಚ್ಚುವಂಥ ಕುತಂತ್ರವನ್ನು ಸಮೀರವಾಡಿ ಸಕ್ಕರೆ ಕಾರ್ಖಾನೆಯವರು ಮಾಡಿದ್ರು. ಈ ವೇದಿಕೆ ಮುಖಾಂತರ ಖಂಡಿಸಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ ನಾನು.
ಇಂಥ ಒಂದು ಸಂದಿಗ್ಧ ಪರಿಸ್ಥಿತಿಯಲ್ಲಿ ರೈತರಿಗೆ ರೈತರಿಗೆ ಬೆಂಕಿ ಹಚ್ಚುವಂಥ ಕೆಲಸವನ್ನು ಸರ್ಕಾರ, ಆಳುವಂಥ ಸರ್ಕಾರ, ಸಕ್ಕರೆ ಕಾರ್ಖಾನೆ ಆಡಳಿತ ಮಂಡಳಿಯವರು ಯಾರೂ ಮಾಡಬಾರ್ದು. ಇದರಿಂದ ರೈತರಿಗೆ ಸರ್ಕಾರಕ್ಕೆ ಹಾನಿ ಆಗ್ತದೆ ಹೊರತಾಗಿ ರೈತರು ಯಾವತ್ತೂ ನಿಮ್ಮನ್ನು ಬಿಡ್ಲಿಕ್ಕೆ ಅನ್ನುವಂಥ ಮಾತಾಡಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಬಾದಾಲ್ಲದೆ ಸಮೀರವಾಡಿ ಸಕ್ಕರೆ ಕಾರ್ಖಾನೆಯಲ್ಲಿ ಆದಂಥ ಘಟನೆ, ಅವ್ರು ಯಾರೂ ರೈತ ಹೋರಾಟಗಾರಲ್ಲ, ಅವ್ರು ಯಾರೂ ಹೋರಾಟಗಾರಲ್ಲ, ರೈತ ಹೋರಾಟಗಾರಲ್ಲ. ಕಾರ್ಖಾನೆ ಮಾಲೀಕಿಂದ ಬಂದಂಥ ಆ ಕಿಡಿಗೇಡಿಗಳಿಂದ ಕಬ್ಬಿಗೆ ಬೆಂಕಿ ಹಚ್ಚೋದು, ಟ್ರ್ಯಾಕ್ಟರ್ ಬೆಂಕಿ ಹಚ್ಚುವಂಥ ಕೆಲಸವನ್ನು ಮಾಡಿ ರೈತರ ಹೋರಾಟವನ್ನು ಕುಗ್ಗುವಂತ ಮಾಡಿದ್ದನ್ನು ಭಾಳ ವಿಷಾದದಿಂದ ಹೇಳಬೇಕಾಗತ್ತೆ. ಇದನ್ನು ಹೋರಾಟ ಮಾಡಿದವರು ಬೇರೆ, ಗಲಾಟೆ ಮಾಡಿದವರು ಬೇರೆ. ಇವತ್ತು ಬಾಗಲಕೋಟೆಯ ಮುಧೋಳದಲ್ಲಿ ಯಾರು ದಂಗೆಯಲ್ಲಿ ಭಾಗವಹಿಸಿಲ್ಲ ಅವ್ರ ಮೇಲೆ ಪ್ರಕರಣವನ್ನು ದಾಖಲಾತಿ ಮಾಡಿದಂಥ ಪೊಲೀಸರಿಗೆ ಇವತ್ತಿನ ದಿವಸ ಧಿಕ್ಕಾರ ಹೇಳಬೇಕಾಗತ್ತೆ. ರೈತರ ಮೇಲೆ ನೀವು ಎಷ್ಟು ಕೇಸ್ ಹಾಕಿರೋ ಹಿಂಸರಿಯುವಂಥ ಪ್ರಶ್ನೆ ಇಲ್ಲ. ಜೈಲಲ್ಲಿ ಕುಂತ್ಕೊಂಡು, ಪೊಲೀಸ್ ಸ್ಟೇಷನ್ದಲ್ಲಿ ಕುಂತ್ಕೊಂಡು ನಮ್ಮ ವಿಜಯ ಸಾಹಸ ಹೊರತಾಗಿ ನಿಮ್ಮ ಕೈ ಮುಗುವಂಥ ಪ್ರಶ್ನೆ ಬರಂಗಿಲ್ಲ ಎನ್ನುವಂಥ ಮಾತನ್ನು ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಕೂಡಲೇ ಆ ರೈತರ ಮೇಲೆ ಹಾಕಿದಂಥ ಕೇಸವನ್ನು ಪೊಲೀಸರು ನಿರ್ದಾಕ್ಷಿಣ್ಯವಾಗಿ ಸೌಲಭ್ಯ ಸಹಿತವಾಗಿ ನೀವು ಕೇಸನ್ನು ಹಿಂದೆ ಪಡ್ಕೋಬೇಕು. ಆಗಲಿಲ್ಲ ಅಂತಂದರೆ ಸಂಯುಕ್ತ ಹೋರಾಟ ವೇದಿಕೆ ಬಾಗಲಕೋಟೆಗೆ ಬರ್ತಿದ್ದಂಥ ಮಾತನ್ನು ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ ನಾನು. ಇವತ್ತು ಸಕ್ಕರೆ ಕಾರ್ಖಾನೆ ಕುತಂತ್ರದಿಂದಾಗಿ ಅನ್ಯಾಯ ಆಗ್ತಾ ಇದೆ. ಇದನ್ನು ತಾವೆಲ್ಲ ಕೇಂದ್ರ ಸರ್ಕಾರಕ್ಕೆ ಮನವರಿಕೆ ಮಾಡಿಕೊಡ್ಬೇಕು. ಸಕ್ಕರೆ ಕಾರ್ಖಾನೆ ಇಲ್ಲ, ಒಂಬತ್ತುವರೆ ರಿಕವರಿ ಆಧಾರದ ಮೇಲಿಂದ ಮಾಡಬೇಕು. ಹತ್ತುವರೆ ರಿಕವರಿ ಮಾಡಲಿಕ್ಕೆ ಹತ್ತು ಪಾಯಿಂಟ್ ಇಪ್ಪತ್ತು ಮಾಡಲಿಕ್ಕೆ ಅವಕಾಶ ಇಲ್ಲ. ಅಂಥ ಕಬ್ಬನ್ನು ನೀವು ಸಂಶೋಧನೆ ಮಾಡಿ ನಮಗೆ ಕೊಡಬೇಕಾಗಿತ್ತು, ಕೊಟ್ಟಿಲ್ಲ. ಅದಕ್ಕಾಗಿ ಸರ್ಕಾರ ಪ್ರತಿಯೊಬ್ಬರಿಗೂ ತಮ್ಮ ಪ್ರೋತ್ಸಾಹಧನವನ್ನು ಪೂರೈಸುವಂಥ ವ್ಯವಸ್ಥೆಯನ್ನು ಮಾಡ್ಕೋಬೇಕು. ಇನ್ನೊಂದು ಎರಡನೇದಾಗಿ ತಮಗೆ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ, ಬೆಳಗಾವಿಯಲ್ಲಿ ಸತತ ಐದು ವರ್ಷ ಬೀದಿ ಬಿದ್ದು ಹೋರಾಟ, ಕಾನೂನಾತ್ಮಕ ಹೋರಾಟ ಮಾಡಿ ಮೊನ್ನೆ ಸೆಪ್ಟೆಂಬರ್ ಹದಿನೈದಕ್ಕೆ ಬೆಳಗಾವಿಯ ಎ ಪಿ ಎಂ ಸಿಯನ್ನು ಖಾಸಗೀಕರಣ ವಿರುದ್ಧ ಹೋರಾಟ ಮಾಡಿ ಮರುಸ್ಥಾಪನೆ ಮಾಡಿದ್ದೇವೆ. ಆದರೆ ಇವತ್ತು ಕಾಣದ ಶಕ್ತಿಗಳು, ಚುನಾಯಿತ ಪ್ರತಿನಿಧಿಗಳು ಮತ್ತೆ ಬೆಳಗಾವಿಯಲ್ಲಿ ಖಾಸಗಿ ಮಾರುಕಟ್ಟೆ ಪ್ರಾರಂಭ ಮಾಡಲಿಕ್ಕೆ ಒತ್ತಾಯ ಮಾಡ್ತಾ ಇದ್ದಾರೆ. ದಯವಿಟ್ಟು ಈ ಈ ಪ್ರಸ್ತಾವನೆಯನ್ನು ಸರ್ಕಾರ ಪರಿಗಣಿಸಬಾರ್ದು. ಆ ಖಾಸಗಿ ಮಸೂದೆಗಳಿಗೆ ರದ್ದು ರದ್ದು ಮಾಡಬೇಕಂತ ಒತ್ತಾಯವನ್ನು ಈ ಮೂಲಕ ತಮಗೆ ಹೇಳಿಕ್ಕೆ ಇಚ್ಛೆಪಡ್ತಾ ಇದ್ದೇನೆ. ಜೊತೆಗೆ ಬಂಧುಗಳೇ, ಈಗಾಗಲೇ ಸಾಕಷ್ಟು ವಿಷಯಗಳ ಬಗ್ಗೆ ತಮಗೆಲ್ಲ ಗಮನಿಸೋದಾಗಿದೆ. ಇವತ್ತು ಆಗ್ತಕ್ಕಂಥ ಒಂದು ಬಾಗಲಕೋಟೆ ಜಿಲ್ಲೆ ಮುಧೋಳದಲ್ಲಿ ಇವತ್ತು ರೈತರಿಗೆ ಸಾಲವನ್ನು ವಸೂಲು ಮಾಡಬೇಡ ಅಂತ ಹೇಳ್ತಾರೆ, ರೈತರಿಗೆ ನೀವು ಕ್ರಮ ಕೈಗೊಳ್ಳಬೇಡ ಅಂತ ಹೇಳ್ತಾರೆ. ಇವತ್ತು ಬಾಗಲಕೋಟೆ ಜಿಲ್ಲೆ ಪ್ರಕರಣಗಳನ್ನು ಸಾಕಷ್ಟು ರೈತರಿಗೆ ನೋಟಿಸ್ ಕೊಡುವ ಮುಖಾಂತರ ಆಸ್ತಿ ಹರಾಜನ್ನು ಹಾಕುವಂಥ ವ್ಯವಸ್ಥೆಯನ್ನು ಮಾಡ್ತಿದ್ದಾವೆ. ಇದಕ್ಕೂ ಸರ್ಕಾರ ಕೂಡಲೇ ಇದನ್ನು ನೀವು ತಡೆ ಹಿಡಿಬೇಕು, ಆಸ್ತಿ ಜಪ್ತಿ ಮಾಡುವಂಥದ್ದನ್ನು ತಂದು ಬಂದ್ ಮಾಡಬೇಕು. ಹಲವಾರು ಸಕ್ಕರೆ ಇದು ಬ್ಯಾಂಕ್ಗಳು ರೈತರಿಗೆ ನೋಡು ಕೊಡುವಂಥದ್ದು ಇನ್ನೊಂದು ಈ ತಡೆ ಹಿಡಿಯಬೇಕು. ಒಂದು ವೇಳೆ ನೀವೇನಾದರೂ ಆಸ್ತಿ ಹರಾಜು ಹಾಕೋದು, ರೈತರಿಗೆ ನೋಟಿಸ್ ಕೊಡುವಂಥ ಪ್ರಶ್ನೆಯನ್ನು ಮಾಡಿದರೆ ನಿಮ್ಮ ಜೊತೆ ರೈತರ ಜೊತೆ ನಾವೆಲ್ಲ ಸಂಯುಕ್ತ ಹೋರಾಟ ವೇದಿಕೆ ಸಂಪೂರ್ಣವಾಗಿ ಬೆಂಬಲ ಕೊಡ್ತದೆ. ಅನಿವಾರ್ಯ ಬಂದರೆ ಅದು ಬ್ಯಾಂಕಿನ ನೋಟಿಸನ್ನು ನಾವು ಅಲ್ಲಿ ಸುಟ್ಟು ಹಾಕುವಂಥ ಪ್ರಯತ್ನ ಮಾಡ್ತೀವಿ ಅಂತ ಮಾತನ್ನು ಹೇಳ್ತಾ, ದಯವಿಟ್ಟು ಸಂಯುಕ್ತ ಹೋರಾಟ ಕರ್ನಾಟಕದ ವೇದಿಕೆ ಮುಖಂಡರು ಕೂಡ ಗಮನಿಸಬೇಕು. ಇತ್ತಿತ್ತಲಾಗಿ ಸರ್ಕಾರ ಬ್ಯಾಂಕ್, ರಾಷ್ಟ್ರೀಕೃತ ಬ್ಯಾಂಕ್ಗಳಿಂದ, ಖಾಸಗಿ ಬ್ಯಾಂಕ್ಗಳಿಂದ ಸಾಕಷ್ಟು ನೋಟಿಸ್ ಬಂದು ರೈತರಿಗೆ ಜಪ್ತಿ ಕೊಡುವಂಥದ್ದು, ಆಸ್ತಿ ವಾರಂಟ್ ತೆಗೆಯುವಂಥದ್ದು, ಅದಾಲತ್ತಲ್ಲಿ ಮುಗಿಸ್ಬೇಕು, ಅದಾಲತ್ತಲ್ಲಿ ಮುಗಿಸ್ಬೇಕಂತ ಹೇಳ್ತಾರೆ. ಅದಾಲತ್ತಲ್ಲಿ ಅಷ್ಟು ಈಸಿಯಾಗಿ ಮುಗಿಸಂಗಿಲ್ಲ. ದಯವಿಟ್ಟು ಎಲ್ಲ ರೈತರು ಅರ್ಥ ಮಾಡ್ಕೋಬೇಕು. ಅದಾಲತ್ತಲ್ಲಿ ಒಂದ್ಸಲ ನೀವು ಒಪ್ಕೊಂಡ್ರೆ ಯಾವ ಸುಪ್ರೀಂ ಕೋರ್ಟ್ಗೆ ಹೋದರೂ ಕೂಡ ನಿಮ್ಗೆ ಮನ್ನಾ ಸಿಗಕ್ಕೆ ಸಾಧ್ಯ ಇಲ್ಲ. ಯಾವತ್ತು ಬೇಕಂತ ಹೋರಾಡಿದ್ರು ಕೂಡ ನಮ್ಮ ಬೆಳೆ ಸಾಲಕ್ಕಾಗಿ ನೀವು ಅದನ್ನು ಏನಾದರೂ ಮಾಡಿ ಅದನ್ನು ಹಿಂತಕ್ಕುವಂಥ ಪ್ರಶ್ನೆ ಮಾಡೋದು ಸರ್ಕಾರಕ್ಕೆ ಒತ್ತಾಯ ಮಾಡ್ಬೇಕು ಹೊರತಾಗಿ ಅದಾಲತ್ತಾಗಿ ಹೋಗಿ ಒಂದ್ಸಲ ಟೋಕನ್ ಕೊಟ್ಟು ನೀವು ಒಪ್ಕೊಂಡ್ಬಿಟ್ರೆ ಹಣ ತುಂಬುವಂಥ ಜರೂರತೆ ಬಂದೇ ಬರ್ತದೆ ಅನ್ನುವಂಥ ಮಾತನ್ನು ಹೇಳ್ತಾನೆ. ಅದಕ್ಕಾಗಿ ಸರ್ಕಾರ ಕೂಡಲೇ ಯಾವುದೇ ರೈತರಿಗೆ ನೋಟಿಸನ್ನು ಕೊಟ್ಟು ಆಸ್ತಿ ಜಪ್ತಿ ಮಾಡಲಿಕ್ಕೆ ತಡೆಯುವಂಥ ಮಾತನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಜೊತೆಗೆ ಮೆಕ್ಕೆಜೋಳ, ಮೆಕ್ಕೆಜೋಳಕ್ಕೆ ಎಮ್ ಎಸ್ ಪಿ ನಿಕ್ಸ್ ಮಾಡಿದವ್ರು ಯಾರು? ಎರಡು ಸಾವಿರದ ನಾಲ್ಕುನೂರು ರೂಪಾಯಿ ನಿಗದಿ ಮಾಡಿದವ್ರು ಯಾರು? ಇವತ್ತು ದಲ್ಲಾಳಿಗಳು, ಏಜೆಂಟ್ರು ಒಂದು ಸಾವಿರದ ಆರುನೂರು ರೂಪಾಯಿಗೆ, ಒಂದು ಸಾವಿರದ ಎಂಟುನೂರು ರೂಪಾಯಿಗೆ ಖರೀದಿಯನ್ನು ಮಾಡ್ತಕ್ಕಂಥ ವ್ಯವಸ್ಥೆಯನ್ನು ತಾವು ಇದನ್ನು ಒಪ್ಪುವಂಥ ಮಾತಲ್ಲ. ನೀವು ನಿಗದಿ ಮಾಡಿದಂಥ ಎರಡು ಸಾವಿರದ ನಾಲ್ಕುನೂರು ರೂಪಾಯಿ ಪ್ಲಸ್ ಆರುನೂರು ರೂಪಾಯಿ ಕೊಡ್ಬೇಕಂತೇಳಿ ಶಂಕರನ ಅಂಬ್ಲಿ ಅವರು, ಮಹದಾಯಿ ಹೋರಾಟಗಾರರು, ಮೊನ್ನೆ ನವಲಗುಂದಲ್ಲಿ ಐದು ದಿವಸ ಒಮ್ಮರ್ನ ಉಪವಾಸ ಕೂತರು. ಯಾವ ಸರ್ಕಾರದ ಕಡೆಗೂ ಪ್ರಶ್ನೆ ಮಾಡೋಕ್ಕೆ ಬರ್ತಾ ಇಲ್ಲ. ದಯವಿಟ್ಟು ರೈತರ ಹೋರಾಟಗಳಿಗೆ ಭಾಳ ಕಡೆಗಣಿಸಬಾರ್ದು. ರೈತರ ಹೋರಾಟಗಳಿಗೆ ಗೌರವ ಇದೆ. ರೈತರನ್ನ ನೀವೇನಾದರೂ ಹೋರಾಟಕ್ಕೆ ದಿಕ್ತರಿಸೋ ಪ್ರಯತ್ನ ಮಾಡಿದ್ರೆ ಸುಮ್ಮ ಕೂತ್ಕೊಳ್ಳಿಕ್ಕಾಗುವಂಥ ಮಾತನ್ನು ಹೇಳ್ತಾ ಇಲ್ಲಿ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಎಲ್ಲರಿಗೂ ಒಂದಿಷ್ಟು ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ.